ಒಂದು ಕೆ ಜಿಯಷ್ಟು ಪೇಪರ್ ಅವಲಕ್ಕಿ ತಗೊಂಡು ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ನಂತರ ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ತೋರಿಸ್ತೇನೆ ನೋಡಿ. ಕರ್ಬೇವಿನ ಸೊಪ್ಪು, ಮೆಣಸು, ಅರಶಿನ ಹುಡಿ, ಕೆಂಪು ಮೆಣಸಿನ ಹುಡಿ, ಬೆಳ್ಳುಳ್ಳಿ ಮತ್ತು ಒಣ ಕೊಬ್ಬರಿ, ಎಣ್ಣೆ, ಸಾಸಿವೆ ಮತ್ತು ನೆಲಗಡಲೆ ಅಂದರೆ ಶೇಂಗಾ ಕಾಳು ಬೇಕು. ಸ್ವಲ್ಪ ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಇದು ಟ್ರಿಪ್ ಹೋಗುವಾಗ ಅಂದರೆ ಪಿಕ್ನಿಕ್ಕಿಗೆ ಹೋಗುವಾಗ ಅಥವಾ ಸಾಯಂಕಾಲ ಚಾಕ್ಕೆಲ್ಲ ತುಂಬ ಒಳ್ಳೆಯದಾಗ್ತದೆ. ಅವಲಕ್ಕಿ ಚೂಡ ಅಂತ ಹೇಳ್ತಾರೆ ಇದಕ್ಕೆ. ಇದು ಒಂದು ತಿಂಗಳು ತನಕ ಇಟ್ಕೊಳ್ಬೋದು ಡಬ್ಬದಲ್ಲಿ ಹಾಕಿ. ಬೆಳ್ಳುಳ್ಳಿ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ನಾನು ಸ್ವಲ್ಪವೇ ಹಾಕ್ತಾ ಇದ್ದೇನೆ. ಒಳ್ಳೆಯ ರೆಸಿಪಿ ಇದು. ಒಂದೊಂದೇ ಸಾಮಗ್ರಿಗಳನ್ನು ಹಾಕಿ ತೋರಿಸ್ತಾ ಇದ್ದೇನೆ. ಒಂದು ದಿನ ಮಾಡಿ ಇಟ್ಟುಕೊಂಡ್ರೆ ತುಂಬ ದಿನಕ್ಕೆ ಆಗ್ತದೆ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ ಹುಡಿ ಎಷ್ಟು ನೋಡಿಕೊಂಡು ಹಾಕಬೇಕು. ಖಾರ ಜಾಸ್ತಿ ಬೇಕಾದರೆ ಸ್ವಲ್ಪ ಖಾರ ಜಾಸ್ತಿ ಹಾಕಿದರೆ ಆಯಿತು. ಹೀಗೆ ಸ್ವಲ್ಪ ಸ್ವಲ್ಪವೇ ಅವಲಕ್ಕಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ನಂತರ ಎಲ್ಲ ಹಾಕ್ಕೊಳ್ಬೇಕು, ಒಮ್ಮೆವೇ ಹಾಕ್ಕೊಳ್ಬಾರ್ದು. ನಿಧಾನವಾಗಿ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಸ್ಕೂಲಿಂದ ಮಕ್ಕಳು ಬಂದಾಗ ಈ ಥರ ಮಾಡಿ ಒಂದು ಗ್ಲಾಸ್ ಹಾಲು ಅಥವಾ ಹಾರ್ಲಿಕ್ಸ್ ಏನಾದರೂ ಕೊಡ್ಬೋದು ಮಕ್ಕಳಿಗೆ. ಇದರಲ್ಲಿ ನೆಲಕಡಲೆ ಬೀಜ ಅಂದರೆ ಶೇಂಗಾ ಬೀಜ ಇದ್ದ ಕಾರಣ ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಕೊಬ್ಬರಿ ಕೂಡ, ಒಣ ಕೊಬ್ಬರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ ಪುನಃ.
ಗ್ಯಾಸ್ ಮಾತ್ರ ತುಂಬ ಸಣ್ಣದಾಗಿ ಇಟ್ಕೊಳ್ಬೇಕು. ಈಗ ಶೇಂಗಾ ಬೀಜ ಹಾಕ್ತೀನಿ. ಬಾಯಲ್ಲಿ ಇಟ್ಟ ಕೂಡಲೇ ಇದು ಕರಗಿದಾಗೆ ಆಗುತ್ತೆ, ಅಷ್ಟು ಚೆನ್ನಾಗಿ ಆಗಿದೆ. ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.